ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ Sarita cook and Blogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸೂಪರಾಗಿರುವ ಒಂದು ಒಳ್ಳೆ ಫ್ರೆಶ್ ಬಂಗುಡೆಯನ್ನು ತೆಂಗಿನ ತುರಿ ಹಾಕಿ ಸಾರು ಮಾಡಿದ್ದೇನೆ. ಹಳ್ಳಿ ಶೈಲಿಯಲ್ಲಿ ಮಾಡಿದಂತಹ ಒಂದು ಸಾರು ಇವಾಗ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಹಾಗೆ ನಿಮ್ಮದೆಲ್ಲ ಸಹಕಾರ, ಸಪೋರ್ಟ್, ಪ್ರೋತ್ಸಾಹ ಎಲ್ಲ ನನ್ನ ಚಾನಲ್ ಮೇಲೆ ಇರಲಿ, ವ್ಯೂಸ್ ಕೊಡಿ. ನೋಡಿ ಹೇಗೆ ಮಾಡೋದು ಅಂತ ಈಗ ನೋಡಿ ಬರುವ. ಇವತ್ತು ಎರಡು ಕೆ ಜಿ ಬಂಗುಡೆ ತಂದಿದ್ದೇನೆ. ಅಂದರೆ ಬಂಗುಡೆ ಬಹಳ ಚೆನ್ನಾಗಿತ್ತು. ಇದನ್ನು ತೆಂಗ್ ತೆಂಗಿನಕಾಯಿ ಹಾಕಿ ಸಾರು ಮಾಡೋಣ ಅಂತ ಇವತ್ತು ನಾನು ಅಂಗಡಿಯಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಬಂದೆ. ನಮಗೆ ವೇಸ್ಟ್ ಆಗಲಿಕ್ಕೆ ಜಾಗ ಕೂಡ ಇರೋದಿಲ್ಲ. ಈಗ ಇದನ್ನು ಚೆನ್ನಾಗಿ ತೊಳೆದು ಸೈಡೆಲ್ಲ ಕಟ್ ಮಾಡಿ ಪೀಸ್ ಮಾಡಬೇಕಷ್ಟೆ. ನೋಡಿ, ಅಂಗಡಿಯಿಂದ ತಂದ ಐಲ ಮೀನನ್ನ ನಾನಿಲ್ಲಿ ಅದರ ಬಾಲ ಸೈಡೆಲ್ಲ ಕಟ್ ಮಾಡಿ ಚೆನ್ನಾಗಿ ಕ್ಲೀನ್ ಮಾಡಿ ಈಗ ಮೂರು ನಾಲ್ಕು ಬಾರಿ ತೊಳೆದಿಟ್ಟಿದ್ದೀನಿ ನೋಡಿ. ಇವಾಗ ಇದನ್ನು ನಮ್ಮ ಮನೆಯ ಮಸಾಲೆ ಹಾಕಿ ಸಾರು ಮಾಡಬೇಕು. ಇಲ್ಲಿ ನಾನು ಖಾರ ಕಮ್ಮಿ ಇರುವ ಒಂದು ಇಪ್ಪತ್ತೈದು ಮೆಣಸಿನಕಾಯಿ ತಗೊಂಡಿದ್ದೇನೆ. ಇದು ಬಹಳ ಖಾರ ಕಮ್ಮಿ ಇದೆ. ಖಾರ ಜಾಸ್ತಿ ಇದ್ದರೆ ನೀವು ಒಂದು ಹದಿನೆಂಟು ಇಪ್ಪತ್ತು ತಗೊಳ್ಳಿ ಎರಡು ಕಿಲೋ ಮೀನಿಗೆ. ಒಂದು ಕಾಲು ಸ್ಪೂನ್ ಧನಿಯಾ ಬೀಜ. ನಾವೆಲ್ಲ ಮಸಾಲೆ ಆವಾಗವಾಗ ರೆಡಿ ಮಾಡೋದು, ಇಲ್ಲ ಮೊದಲೇ ರೆಡಿ ಮಾಡಿ ಇಡಲ್ಲ ಮಸಾಲೆಗಳನ್ನು. ಆವಾಗವಾಗ ರೆಡಿ ಮಾಡಿ ಈ ಥರ ಹುರಿದು ಬಿಟ್ಟು ರುಬ್ಬೋದು. ಅದಕ್ಕೆ ನನಗೆ ವ್ಯೂಸ್ ಕಡಿಮೆ ನೋಡಿ. ಸುಲಭದಲ್ಲಿ ಅಡುಗೆ ಮಾಡಿ ಹೋಗ್ತಾರಲ್ಲ, ಅವರಿಗೆ ಎಷ್ಟು ವ್ಯೂಸ್, ಎಷ್ಟು ಸಪೋರ್ಟ್ ಮಾಡ್ತಾರೆ ಎಲ್ಲರೂ. ಇಲ್ಲಿ ಒಂದು ಎರಡು ಪಿಂಚಷ್ಟು ನಾನು ಕರಿಮೆಣಸಿನ ಕಾಳು ಹಾಕ್ತಾಯಿದ್ದೀನಿ. ಹಾಗೆ ಎರಡು ಪಿಂಚಷ್ಟು ಮೆಂತ್ಯ. ಇದು ಸೀದು ಹೋಗಬಾರ್ದು, ಕರಿಮೆಣಸು ಕಾಳಾಗಲಿ ಮೆಣಸಾಗಲಿ ಯಾವುದೂ ಮಸಾಲೆ ಕೂಡ ಸೀದು ಹೋಗಬಾರ್ದು. ಹಾಗಾಗಿ ಸೀದು ಹೋಗದಾಗೆ ನೋಡ್ಕೊಳ್ಬೇಕು. ಈಗ ಒಂದು ದೊಡ್ಡ ನಿಂಬೆ ಗಾತ್ರದ ಹುಣಸೆಹಣ್ಣು ಹಾಕಿದ್ದೀನಿ, ತೊಳೆದು ಹಾಕಿದ್ದೀನಿ. ಇವಾಗ ಒಂದು ದೊಡ್ಡ ತೆಂಗಿನಕಾಯಿನ ನಾನು ತುರಿದಿಟ್ಟು ಇದಕ್ಕೆ ರುಬ್ಬಲಿಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ತೆಂಗಿನಕಾಯಿಯಲ್ಲಿಡೋದು ಬಂಗುಡೆ ತೆಂಗಿನಕಾಯಿ ಸಾರು. ಒಂದು ಸ್ಪೂನಷ್ಟು, ಒಂದು ಒಂದೂವರೆ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಬೇಕು. ಯಾಕಂದರೆ ಬಂಗುಡೆ ಮೀನಿಗೆಲ್ಲ ಸ್ವಲ್ಪ ಅರಿಶಿನ ಜಾಸ್ತಿ. ಇದನ್ನು ಇವಾಗ ನಾನು ನೀರು ಹಾಕಿ ಈ ಮಸಾಲೆನೆಲ್ಲ ಸೇರಿಸಿ ಎರಡು ಸಲವಾಗಿ ರುಬ್ಬಿ ಬರ್ತೀನಿ. ಈಗ ಬಂಗುಡೆ ಮೀನನ್ನ ಮಸಾಲೆಗೆ ರುಬ್ಬಿದ್ದಾಯಿತು. ಇನ್ನೊಂದು ನಾವು ಇದರ ಒಂದು ಮಸಾಲೆಯದ್ದು ಪಾಕ ಮಾಡಬೇಕಲ್ವ, ಎಷ್ಟು ನೀರು ಮಾಡಬೇಕು ಹಾಗೆ ನೋಡಿ. ತುಂಬ ಜಾಸ್ತಿ ನೀರು ಹಾಕಲಿಕ್ಕೂ ಹೋಗಬೇಡಿ, ಜಾಸ್ತಿ ಗಟ್ಟಿ ಸಹ ಮಾಡಬೇಡಿ. ಯಾಕೆಂದರೆ ಅದು ಕುದೀತಾ ಕುದೀತಾ ನಾವು ಟೊಮೆಟೊ ಎಲ್ಲ ಹಾಕುವಾಗ ನೀರು ಬಿಡುತ್ತಲ್ವ, ಹಾಗಾಗಿ ಸೂಕ್ಷ್ಮವಾಗಿ ನೀರು ಹಾಕ್ಕೊಳ್ಬೇಕು. ಮೀನು ಸಾರು ನೀರಾದರೆ ಏನು ಮಾಡಲಿಕ್ಕಾಗಲ್ಲ, ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರಾದರೂ ಹಾಕ್ಬೋದು ನಾವು. ಈಗ ಇದು ತುಂಬಾ ಗಟ್ಟಿ ಆಯಿತು. ಮತ್ತು ಇನ್ನೊಂಚೂರು ನೀರು ಹಾಕ್ಕೊಳ್ಬೇಕು. ಇನ್ನು ನಾವು ನೀರು ಹಾಕಬೇಕಂದ್ರೆ ಈ ನೀರನ್ನು ಹಾಕಿದ ಮೇಲೆ ಮತ್ತೆ ಕುದಿಯುವಾಗ ನೋಡಿ ಹಾಕಬೇಕು. ಮೀನು ಹಾಕೋ ಮೊದಲು ಹಾಕಬೇಕು. ಅದಕ್ಕಿಂತ ಜಾಸ್ತಿ ನೀರು ಹಾಕಿ ನೀರು ಹಾಕ್ಲಿಕ್ಕೆ ಹೋದರೆ ಉಪ್ಪಿನ ಉಪ್ಪು ಹಾಕುವಾಗ ಅದರ ನೀರು ಬಿಡುತ್ತೆ, ಟೊಮೆಟೊ ಹಾಕುವಾಗ ಅದರ ನೀರು ಕೂಡ ಬಿಡುತ್ತೆ. ಈ ಸಾರನ್ನ ನಾನು ಕುದೀಲಿಕ್ಕೆ ಇಡ್ತೀನಿ. ಟೊಮೆಟೊ, ಹಸಿಮೆಣಸಿನಕಾಯಿ, ಈರುಳ್ಳಿ, ಶುಂಠಿ ಇಷ್ಟು ಕಟ್ ಮಾಡ್ಕೊಂಡು ಬರ್ತೀನಿ ಇವಾಗ. ಈಗ ನಾನು ಟೊಮೆಟೊ, ಈರುಳ್ಳಿ, ಒಂದು ಚಿಕ್ಕ ಟೊಮೆಟೊ, ಒಂದು ಕಾಲು ಭಾಗ ಈರುಳ್ಳಿ, ದೊಡ್ಡ ಈರುಳ್ಳಿದು ಕಾಲು ಭಾಗ, ಹಾಗೆ ನೋಡಿ ಖಾರ ಕಮ್ಮಿ ಇರುವ ಹಸಿಮೆಣಸಿನಕಾಯಿ ಒಂದು ನಾಲ್ಕೈದು, ಆಮೇಲೆ ಖಾರ ಇರೋದು ಎರಡು, ಒಂದು ಸಣ್ಣ ತುಂಡು ಶುಂಠಿ. ಇದೆಲ್ಲವನ್ನು ಈಗ ಒಟ್ಟಿಗೆ ಸಾರಿನ ಮಸಾಲೆಗೆ ಹಾಕೋಣ. ಇಲ್ಲಿ ನಾವು ತೆಂಗಿನ ಕಾಯ್ದ ಮೀನು ಸಾರಿಗೆ ನಾವು ಎಣ್ಣೆ ಉಪಯೋಗಿಸೋದೇ ಇಲ್ಲ. ಅದೇನೋ ನಾವು ಮೆಣಸು ಹುರಿಯುವಾಗ ಎಣ್ಣೆ ಹಾಕ್ತೀವಲ್ವ, ಅಷ್ಟೇ ಎಣ್ಣೆ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಎಲ್ಲಿ ತನಕ ಕುದಿಸ್ಬೇಕಂದ್ರೆ ಹಸಿಮೆಣಸಿನಕಾಯಿಯ ಬಣ್ಣ ಚೇಂಜ್ ಆಗಬೇಕು, ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ಇದು ಕುದೀತಾ ಇರಲಿ. ಉಪ್ಪು ಹಾಕಿದ್ದೀನಿ, ಮತ್ತೆ ಬೇಕಂದರೆ ಉಪ್ಪು ಅಥವಾ ನೀರೇನಾದರೂ ಬೇಕಂದರೆ ಆಮೇಲೆ ಸೇರಿಸೋಣ. ನಮ್ಮ ಸಾರು ಚೆನ್ನಾಗಿ ಕುದ್ದಿದೆ, ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗಿದೆ. ಉಪ್ಪು ಸರಿಯಾಗಿದೆಯಾ ನೋಡೋಣ. ಉಪ್ಪು ಸ್ವಲ್ಪ ಕಮ್ಮಿ ಇದೆ, ನೀರಿನ ಅಳತೆ ಕೂಡ ಕ ಸರಿ ಇದೆ. ಆಗ ಸ್ವಲ್ಪ ಉಪ್ಪು ಸೇರಿಸೋಣ. ಚೆನ್ನಾಗಿ ತೊಳೆದು ಸೋಸ್ಲಿಕ್ಕಿಟ್ಟ ಮೀನಿದು ತೂತು ಪಾತ್ರೆಯಲ್ಲಿ. ಮೀನಲ್ಲಿ ನೀರಿರಬಾರ್ದು ನಾವು ಸಾರಿಗೆ ಹಾಕುವಾಗ, ಮತ್ತಷ್ಟು ಸಾರು ತೆಳ್ಳಗಾಗೋದು ಅದರಿಂದ. ಹಾಗಾಗಿ ಇಲ್ಲಿ ನಾನು ಮೀನನ್ನು ನೀರಿಲ್ಲದಾಗೆ ನೋಡ್ಕೊಂಡಿದ್ದೇನೆ. ಈಗ ಸಾರು ಕುದಿಯುವಾಗಲೇ ಮೀನು ಹಾಕಬೇಕು. ಮೊದಲು ತಲೆ ಭಾಗವನ್ನು ಹಾಕಬೇಕು ನೋಡಿ. ಒಂದು ನಾಲ್ಕರಿಂದ ಐದು ನಿಮಿಷ ಬೆಂದರೆ ಸಾಕಾಗುತ್ತೆ ಮೀನಿಗೆಲ್ಲ. ಅಷ್ಟೇ ಬಂಗುಡೆ ಮತ್ತಿಗೆಲ್ಲ ಅಷ್ಟೇ ಬೇಯಲಿಕ್ಕಿರೋದು ಸಮಯ, ನಾಲ್ಕರಿಂದ ಐದು ನಿಮಿಷ ಆಗ ಬೆಂದು ಹೋಗುತ್ತೆ. ಮತ್ತು ಬಿಸಿ ಸಾರಲ್ಲಿ ಮೀನಿದೆ ಅಲ್ವಾ, ಅಲ್ಲ ಸರಿ. ಜೋಡಿ ಬಾನಾಡಿ ಮೇಲೆ ಹಾರಾಡಿ ತೇಲಾಡಿ ಓಡಾಡಿ ನಲಿದಂತೆ ಇನ್ನು.
ನೋಡಿ, ಇವಾಗ ಒಂದು ನಾಲ್ಕರಿಂದ ಐದು ನಿಮಿಷ ಹೀಗೆ ನಾನು ಮುಚ್ಚಿಡ್ತಾ ಇದ್ದೀನಿ. ಮುಚ್ಚಿಟ್ಟು ಬೇಯಿಸಬೇಕು ಮೀನನ್ನ ಯಾವಾಗಲೂ. ಮುಚ್ಚಿಟ್ಟ ಮೇಲೆ ಸಾರು ಕುದಿದು ಬೀಳಲ್ಲ. ಈಗ ನೋಡಿ, ಈಗ ನಮ್ಮ ಮೀನು ಸಾರನ್ನ ಮುಚ್ಚಳ ತೆಗೆದು ನೋಡೋಣ ಮೀನು ಬೆಂದಿದೆಯಾ ಅಂತ. ಇನ್ನೊಂದೆರಡು ನಿಮಿಷ ಬೇಯಬೇಕು. ಇವಾಗ ಮೂರು ನಿಮಿಷ ಆಗಿದೆ ಅಷ್ಟೇ, ಟೋಟಲ್ ಐದು ನಿಮಿಷ ಬೇಯಬೇಕು. ಸ್ವಲ್ಪ ದೊಡ್ಡ ಪೀಸ್ ಇದೆ ಅಲ್ವ ಇದು, ನೋಡಿ. ಈಗ ನಮ್ಮ ಮೀನು ಸಾರು ರೆಡಿಯಾಗಿದೆ ನೋಡಿ, ಚೆನ್ನಾಗಿ ಕುದೀತು, ಮೀನು ಕೂಡ ಬೆಂದಿದೆ ನೋಡಿ, ಮೀನು ಕೂಡ ಚೆನ್ನಾಗಿ ಬೆಂದಿದೆ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ, ಸುಲಭ ಇದೆ ಇದು. ಏನಿಲ್ಲ, ತೆಂಗಿನಕಾಯಿ ತುರಿಯೋದು, ಮೆಣಸು ಹುರಿಯೋದು, ಇಂಥ ಕೆಲಸಗಳು ಬಿಟ್ಟರೆ ಜಾಸ್ತಿ ಕೆಲಸಗಳೆಲ್ಲ ಇಲ್ಲ. ತುಂಬ ಟೇಸ್ಟಿ ಕೂಡ ಆಗಿರುತ್ತೆ. ಹಾಗೆ Sarita I Sarita cook and ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಎಲ್ರಿಗೂ tata, bye, see you, take care. Hi guys, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಸೂಪರಾದ ಬಂಗುಡೆ ಸಾರು ಮಾಡಿದ್ದೇನೆ. ಇದು ಹಳ್ಳಿ ಶೈಲಿಯಲ್ಲಿ ಮಾಡಿರೋ.